ಕವನದ ಶೀರ್ಷಿಕೆ ಮೇಷ್ಟ್ರು. ಮುಗ್ಧ ಮನದೊಳಗೆ ಅಕ್ಷರವೆಂಬ ಬೀಜ ಬಿತ್ತಿ, ಸುಂದರ ನಾಡ ಕಟ್ಟಿ, ದೇಶ ಪ್ರೇಮವ ತುಂಬುವ ಬಯಕೆ ಒತ್ತಿ, ಸಾಗರದ ತರಂಗಗಳು ಇದುವೇ ಶಿಕ್ಷಕರ ಪರಿಪಾಠಗಳು. ದೈವ ಸಾಕ್ಷಾತ್ಕಾರದ ಮೂಲ ಕಾರಣಕರ್ತ ರೂವಾರಿಗಳು. ಮಾಂಸದ ಮುದ್ದೆಗೆ ಶ್ರುತಿ ಕೃತಿ ಮೂಡಿಸುವವರು, ಮುದ್ದಾದ ಶಿಲೆಯ ತಿದ್ದಿ ತೀಡಿ ಮೂರ್ತಿ ಮಾಡುವವರು. ಗುರುವಿಂದಲೇ ಇಹ ಪರವು ಸರ್ವ ಸಂಪದ ಅಮೃತವು, ದೀಪದಿಂದ ದೀಪ ಹಚ್ಚುವ ಜ್ಞಾನದ ಸಾರ್ಥಕ ಸಂಭ್ರಮವು. ಅಮೂರ್ತ ರೂಪಕ್ಕೆ ಸುಂದರ ಮೂರ್ತ ಸ್ವರೂಪ ನೀಡಿ, ಮೌಢ್ಯಾಂಧಕಾರ ಮೋಹ ಮದ ಮತ್ಸರವ ದೂರ ಮಾಡಿ, ತಾನು ಉರಿದು ಬೆಳಕಿನ ಅಣತೆಯ ಜ್ಯೋತಿಯಾಗಿ, ಜಗಕ್ಕೆ ಪ್ರೀತಿ ಮಮತೆಯ ತುಂಬುವ ಶಾಂತಿದೂತನಾಗಿ, ಗುರಿ ಮುಟ್ಟಿಸುವ ಧೈರ್ಯದ ಆದರ್ಶ ನಾಯಕ, ಸದಾ ವಿದ್ಯಾರ್ಥಿಗಳ ಏಳ್ಗೆಳೆಯ ಹಂಬಲವೇ ಇವರ ಕಾಯಕ. ಅಜ್ಞಾನದ ಪಂಜರಕ್ಕೆ ಸುಜ್ಞಾನ ಚೇತನದ ಬೇರು, ಮುಗ್ಧ ಮನಸ್ಸುಗಳಿಗೆ ಸ್ನಿಗ್ಧ ನಗುವ ತುಂಬುವ ತೇರು. ಗುರು ವ್ಯಕ್ತಿಯಲ್ಲ, ಅವರೊಂದು ಬಾಳಿನ ಶಕ್ತಿ ಯುಕ್ತಿ, ವಿದ್ಯೆ ಬುದ್ಧಿ ಜ್ಞಾನ ನೀತಿ ಪರಿಪೂರ್ಣತೆಯ ಮುಕ್ತಿ. ಅಗಣಿತ ಮುದ್ ಮಂದಿಯ ಬಾಳಿನ ಸಾಧನೆಯ ರೂವಾರಿ, ಉಜ್ವಲ ಭವಿಷ್ಯಕ್ಕೆ ನಿರ್ಮಲ ಸೇತುವೆಯ ಮಾದರಿ. ಶಿಕ್ಷಕ, ಅಧ್ಯಾಪಕ, ಗುರು, ಸುಗಮಕಾರ, ಮಾರ್ಗದರ್ಶಕ ಪಾತ್ರ, ಬ್ರಹ್ಮ ವಿಷ್ಣು ಮಹೇಶ್ವರರ ಸಮನಾದುದು ಇವರ ಸ್ತೋತ್ರ. ಬರಡು ಮನದಲ್ಲಿ ಕರಡು ಚಿತ್ರಿಸುವ ಪ್ರಾತಸ್ಮರಣೀಯರು, ಕೆಡುಕನ್ನು ದಯಿಸಿ ನಿಷ್ಠೆಯಿಂದ ದುಡಿದು ಜಗದಿ ವಂದಿಸಿಕೊಳ್ಳುವವರು, ಜಗದಿ ವಂದಿಸಿಕೊಳ್ಳುವವರು.